ನಮಸ್ಕಾರ ಸ್ನೇಹಿತರೆ, Ayur aarogya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ನೋಡಿ, ಇವತ್ತೊಂದು ಗಿಡಮೂಲಿಕೆ ಬಳ್ಳಿ, ಇದು ಬಳ್ಳಿ, ಇದು ಒಂದರಿಂದನೇ ಎಲ್ಲ ಸರೋಗಲ್ಲ, ಇದು ಎಲ್ಲ ಕಾಯಿಲೆಗೂ ಬರುತ್ತೆ. ಇಂಥ ಕಾಯಿಲೆನೇ ಅಂತ ಸೀಮಿತ ಇಲ್ಲ, ಇದು ಎಲ್ಲದಕ್ಕೂ ಬರುತ್ತೆ. ಇದರಿಂದ ಸತ್ವ ತೆಗಿಬೋದು, ಮತ್ತು ಮೂರ್ನಾಲ್ಕು ಥರ ಮಾಡಬೇಕಾಗುತ್ತೆ ಇದನ್ನ. ಇದನ್ನು ನಾನು ಮಾಡೋದು ಈ ಥರ ಕಟ್ ಮಾಡಿ ಚೂರ್ಣ ಮಾಡಿ ಅದಕ್ಕೆ ಕೆಲವು ವಸ್ತುಗಳನ್ನು ಸೇರಿಸಿ ಮಾಡ್ತಾ ಇರ್ತೀನಿ. ಇದು ಎಲ್ಲ ಕಾಯಿಲೆ ಎಲ್ಲ ಔಷಧಿಗೂ ನಾನು ಇದನ್ನು ಬಳಸ್ತೀನಿ. ಇದು ಬಳ್ಳಿ, ಇದು ಎಲ್ಲರಿಗೂ ಗೊತ್ತಿರ್ತದೆ. ಇದೊಂದೇ ತಿಂದ್ಬಿಟ್ರೆ ಶುಗರ್ ಹೊರಟೋಗ್ತದೆ ಅಂತಾರೆ, ಸುಳ್ಳು ಅವೆಲ್ಲ. ಅವನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಐತೆ ಶಕ್ತಿ ಅಂದರೆ ಒಂದಕ್ಕೆ ಇನ್ನೊಂದು ಸೇರ್ ಬೆರೀಲೇಬೇಕು. ಈಗ ಸಾಂಬಾರ್ಗೆ ಉಪ್ಪು, ಹುಳಿ, ಖಾರ ಇವೆಲ್ಲ ಹಾಕಿರೇನೇನೆ ಅದನ್ನು ಸಾಂಬಾರು ಆಗೋದು, ಮಸಾಲೆಗಳೆಲ್ಲ ಹಾಕಿ. ಆದ್ದರಿಂದ ಇದನ್ನು ಚೂರ್ಣ ಮಾಡೋಕ್ಕೆ ಶುಗರ್ಗೆ ಇದು ಸುಮಾರು ನೂರಾರು ಔಷಧಿಗಳನ್ನು ಮಾಡಿದ್ದ ಹಾಕಿದ್ದೀವಿ. ಅದ್ರ ಜೊತೆ ನೆರಳಲ್ಲಿ ಒಣಗಿಸಿ ಇದನ್ನು ಪುಟ ಇಟ್ಟು ಇದಿನ್ನೂ ರಸಾಯನ ಮಾಡಬೇಕು. ಒಣಗಿದ ಮೇಲೆ ಅದಕ್ಕೆಲ್ಲ ಕರೆಕ್ಟಾಗಿ ಮಾಡಿ ಇದು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಶುಗರ್ಗೆ ಎಲ್ಲದಕ್ಕೂ ಚೂರ್ಣಗಳು ಮಾಡಿ ನೋಡಿ, ಒಂದು ದಿವಸ ದಪ್ಪ ತೋರಿಸ್ತೀನಿ ನಿಮಗೆ. ಈ ಥರ ಬಳ್ಳಿ ಬರುತ್ತೆ ದಪ್ಪ, ಸುಮಾರು ಒಂದು ಬೆಬ್ಬೆಲ್ಗತ್ರ ಇಷ್ಟಪ್ಪ ಬರಬೇಕು. ಇಷ್ಟಪ್ಪ ಬಂದರೆ ಇದರ ಚರ್ಮವನ್ನೆಲ್ಲ ಸುಲಿದು ಜಜ್ಜಿ ನೀರಲ್ಲಿ ನೆನೆ ಹಾಕಿ ಒಂದು ದಿನ ಹಾಕಬೇಕು. ಟ್ವೆಂಟಿ ಫೋರ್ ಅವರ್ ಹಾಕ್ಬೇಕು. ನೆನೆ ಹಾಕಿ ಬಿಟ್ಬಿಟ್ಟು ಬೆಳಗ್ಗೆಲ್ಲ ಜಜ್ಜಿಬಿಟ್ಟು ನೀರಾಗ ಹಾಕ್ಬಿಟ್ಟು ಕಲಸ್ಬಿಟ್ಟು ಇದನ್ನು ಆಮೇಲೆ ಬೆಳಗ್ಗೆಗೆ ಎದ್ದಿದ ತಕ್ಷಣ ಇದನ್ನು ನೀರ ನೀರಿರ್ತದೆ ಬಕೆಟ್ನಲ್ಲಿ, ಬಕೆಟ್ನಾಗ ನೀರು ಹಾಕ್ಬಿಟ್ಟು ಕಲಸಿಟ್ಟಿರ್ತೀವಲ್ಲ, ಬೆಳಗ್ಗೆಗೆ ಎದ್ದು ಬಗ್ಸಿ ನಿಧಾನಕ್ಕೆ ಬಗ್ಗಿಸ್ಬೇಕು. ನಿಧಾನಕ್ಕೆ ಬಗ್ಗಿಸ್ತಾ ಹೋದಾಗ ತಳದಲ್ಲಿ ಉಳ್ಕೊಂಡಿರ್ತದೆ, ಬೆಳ್ಳಗೆ ಬೆಳ್ಳಗೆ ಉಳ್ಕೊಂಡಿರ್ತದೆ, ಅದು ಸತ್ವ ಅಂತೀವಿ. ಆ ಸತ್ವವನ್ನು ತಗೊಂಡು ಹಾಗೆ ರಸಾಯನ ಮಾಡಿ ಕೊಡೋದ್ರಿಂದ ಕೆಲವು ಕಾಯಿಲೆಗಳೆಲ್ಲ ಮಾಯ ಆಗ್ತವೆ, ಗ್ಯಾರಂಟಿ ವಾಸಿ ಆಗ್ತವೆ. ಅದಕ್ಕಿನ್ನೂ ಒಣಗಿಸು ಮಾಡಬಹುದು. ಅದೇ ಥರ ರಸಾಯನ ಮಾಡಿ ಅದಕ್ಕೆ ಸಡನ್ಲಿ ಕೊಡ್ಬೋದು. ಮಾಡಿ ಮಡಗಿದ್ರೆ ಏನೂ ಆಗಲ್ಲ. ಪ್ರಿಸರ್ವೇಟಿವ್ ಯಾವುದೂ ಹಾಕ್ಬಾರ್ದು. ಹಸನಾದಿ ಹೂವು ಅಂತ ಬರುತ್ತೆ, ಅದನ್ನು ತಂದು ನಾವು ಮಾಡ್ಕೊಬೇಕು. ಇದನ್ನ ಈ ಇಷ್ಟಿಷ್ಟೇ ಮಾಡ್ಕೊಬೇಕು. ನೋಡಿ, ಇಷ್ಟಪ್ಪ ಇರ್ತದೆ. ಇರೋದನ್ನೆಲ್ಲ ಚಚ್ಚಿ ಮಾಡಿದಾಗ ಪ್ರತಿಯೊಂದು ಯಾವುದೇ ವಸ್ತು ಒಂದೇ ಪದಾರ್ಥದಿಂದ ಒಂದೇ ಗಿಡಮೂಲಿಕೆಯಿಂದ ಯಾವುದೂ ವಾಸಿ ಆಗಲ್ಲ. ಕೆಲವು ಮಾತ್ರ ಕೆಲವು ಮಾತ್ರ ಆತವೆ, ಕೆಲವು ಮಾತ್ರ ಆಗಲ್ಲ. sugar ಐತೆ ಅಂದ್ಬಿಟ್ಟು ಬರೇ ಅಮೃತ ಬಳ್ಳಿ ಎಲೆ ತಿನ್ಬಿಟ್ರೆ ಆಗಲ್ಲ, ಇಲ್ಲ ಮಧುನಾಶಿನಿ ತಿಂದ್ರೆ ಆಗಲ್ಲ. ಎರಡು ಎಲ್ಲ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆದಾಗಿ ಅವಾಗ ಅದು ಕಾಯಿಲೆಗೆ ಕೊಡೋಕ್ಕೆ ಯೋಗ್ಯವಾಗಿರ್ತದೆ. ಸುಮ್ಮನೆ ಯಾವುದೋ ಇದನ್ನ ಬಳಸ್ಬಿಡಿ, ಅದ್ ಮಾಡ್ಬಿಡಿ, ಇದು ಮಾಡ್ಬಿಡಿ, ಸರೋಗಲ್ಲ ಅವೆಲ್ಲ. ಅವೆಲ್ಲ ನಂಬಿಕೆಗೆ ಅಲ್ವಲ್ಲದ ಮಾತುಗಳು. ಇದನ್ನ ಮಾಡಬೇಕು, ನೆರಳಲ್ಲಿ ಒಣಗಿಸ್ಬೇಕು. ರೂಮ್ ಟೆಂಪ್ರೇಚರ್ಗೆ ಇದೇನಾಗಬೇಕು ಅಂತ ಅಂದರೆ ಒಣಗ್ಬೇಕು, ಅಲ್ಲೇ ಒಣಗ್ತದೆ, ಒಣಗಿಸ್ಬೇಕು. ತಾಳ್ಮೆ ಇರಬೇಕು, ಹೊರಗಡೆ ಬಿಸಿಲಿರ್ಬೇಕು, ರೂಮ್ನಲ್ಲಿ ನೆರಳಲ್ಲಿ ಒಣಗಿಸಿ ಮಾಡಿ ಇದಕ್ಕೆ ಸಲ್ತಕ್ಕಂಥ ಶುದ್ಧಿಯನ್ನ ಮಾಡಿ ಇದನ್ನ ಲೆಜ್ಜಿ ಹಾಕ್ತೀನಿ. ಇವಾಗ ಮಾಡಿರ್ತೀನಿ, ಸತ್ವ ಮಾಡೋಕ್ಕೆ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಲೆಜ್ಜಿ ಹಾಕ್ತೀನಿ. ಮತ್ತೆ ಪೌಡ್ರು ಪೌಡ್ರು ಮಾಡಿ ಅದನ್ನ ಪುಟ ಇಟ್ಟು ಮಾಡಿ ಮಾಡಿದ್ರೆ ಶುಗರು ಇದ್ದಿದ್ರಲ್ಲಿ ನಾರ್ಮಲಿಗೆ ಬರೋದಂತೂ ಗ್ಯಾರಂಟಿ. ತಾಳ್ಮೆ ಇರ್ಬೇಕಷ್ಟೇ. ಮಾಡಲಿಕ್ಕೆ ವರ್ಷಾನ್ಗಟ್ಲೆ ತಿಂತಾ ಇರ್ತೀವಿ, ವರ್ಷಾನ್ಗಟ್ಲೆ ಇದು ಮಾಡ್ತೀವಿ, ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಮಾತ್ರೆಗಳು ನುಂಗಿರ್ತೀವಿ, ಜಾಸ್ತಿ ಜಾಸ್ತಿ ಮಾತ್ರೆಗಳು ನುಂಗ್ಕೊಂಡು ಹೋಗ್ತೀವಿ. ಇದ್ರಾಗ ಹಂಗಲ್ಲ, ಜಾಸ್ತಿ ಆಗಲ್ಲ, ಜಾಸ್ತಿ ಆಗಿದ್ದೆಲ್ಲ ಕಮ್ಮಿ ಆಗ್ತದೆ. ಸೈಡ್ ಎಫೆಕ್ಟ್ ಯಾವುದೇ ಕಾರಣಕ್ಕೂ ಇಲ್ಲ. ಸೈಡ್ ಎಫೆಕ್ಟ್ ಬರ್ತದ ಅಂತ ಕೇಳಕ್ ಹೋಗ್ಬೇಡಿ, ಕೆಲವೆಲ್ಲ ನಂಬಕ್ಕೂ ಹೋಗ್ಬೇಡಿ, ಗೊತ್ತಾಯ್ತಾ? ಇದಕ್ಕೆ ಹತ್ತಾರು ಔಷಧಿ ಬಿದ್ದಾಗಲೇ ಅದರ ಮಜಾ ಕೊಡೋದು, ಅದರ ಶಕ್ತಿಯನ್ನ ಒನ್ ಟು ಡಬಲ್ ಮಾಡ್ಕೊಂತದೆ. ಇದಿಷ್ಟು ಶುಗರ್ಗೆ ಮಾಡಿರ್ತಕ್ಕಂಥ ಔಷಧಿ ಆಗಿರ್ತದೆ ಸ್ನೇಹಿತರೆ. ದಯಮಾಡಿ ಪ್ರತಿಯೊಂದನ್ನು ಅಪಾರ್ಥ ಮಾಡ್ಕೊಂಬೇಡಿ. ನಾವು ಹೇಳೋದು ನಮ್ದೊಂದು ಸ್ವಲ್ಪ ಕೋಪವಾದ ಮಾತುಗಳಿರ್ತವೆ, ನೀವು ಯಾವುದೇ ಥರವಾದಂಥ ಅಪಾರ್ಥ ಮಾಡ್ಕೊಂಬೇಡಿ. ಆಯುರ್ವೇದಕ್ಕೆ ಬನ್ನಿ, ನಿಮಗೆ ಖಂಡಿತ ಒಳ್ಳೇದು ಆಗೇ ಆಗುತ್ತೆ. ನೋಡಿ, ಈ ಥರ ಬಲಿಬೇಕು ಎಲ್ಲ. ನಮ್ಮ ಟ್ರೈನಿಂಗ್ನಲ್ಲಿ ಈ ಥರದ್ದೆಲ್ಲ ಸುಲ್ದಿದ್ದು, ಸಿಪ್ಪೆ ಸುಲಿದು ಜಜ್ಜಾಕಿ ಸತ್ವ ಮಾಡೋದು, ಗೊತ್ತಾಯ್ತಾ? ಇದು ಯಾವುದೇ ಕಾರಣಕ್ಕೂ ಪೇಷಂಟ್ಗಳಿಗೆ ಗೊತ್ತಿರಲ್ಲ ಪ್ರಮಾಣ ಎಷ್ಟು ಹಾಕ್ಬೇಕು ಅಂತ. ಆದ್ದರಿಂದ ಇದು ಏನಿದ್ರು ಇದನ್ನ ನೋಡ್ಕೊಂಡು ನಿಮ್ಗೆ ಯಾವುದೇ ಕಾಯಿಲೆ ಇರಲಿ, ಎಲ್ಲ ಕಾಯಿಲೆಗೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿರ್ತೀವಿ, ಇಷ್ಟೇ ಅಂತ ಏನಲ್ಲ, ಗೊತ್ತಾಯ್ತಾ? ಇಷ್ಟಿಷ್ಟು ಪ್ರಮಾಣ ಅಂತ ಇರ್ತದೆ, ಅಷ್ಟು ಪ್ರಮಾಣವನ್ನು ಸೇರಿಸಿರ್ತೀವಿ ಸ್ನೇಹಿತರೆ. Okay, thank you, thank you. ತಾಳ್ಮೆ ತಗೊಳ್ಳಿ. ಖಂಡಿತ ಆಯುರ್ವೇದದಲ್ಲಿ ನಾಟಿ ಔಷಧಿನಲ್ಲಿ ಫಲ ಇದ್ದೇ ಇದೆ, ನೂರಕ್ಕೆ ನೂರು ಪರ್ಸೆಂಟ್ ಫಲ ಇದ್ದೇ ಇದೆ. ಇದರಲ್ಲಿ ಎರಡು ಮಾತೇ ಇಲ್ಲ, ನಮಗೆ ತಾಳ್ಮೆ ಇರಬೇಕಷ್ಟೆ. Okay, thank you, thank you, thank you.